Karnataka ಸಂಪಾದಕರು ಮತ್ತು ವರದಿಗಾರರ ಸಂಘ tiptur ತಾಲೂಕು ಘಟಕದ ವತಿಯಿಂದ ಹಾಸನ್ ಸರ್ಕಲ್ನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ 2024ನೇ ಸಾಲಿನ ದಿನಚರಿ ಮತ್ತು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಮತ್ತು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆದ ಡಾಕ್ಟರ್ ಸಂಜಯ್ ರವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಪತ್ರಿಕಾ ಸಂಪಾದಕರು ಮತ್ತು ವರದಿಗಾರರ ಕಷ್ಟ ನಷ್ಟದ ಜೀವನ ನನಗೆ ತುಂಬಾ ಹತ್ತಿರದಿಂದ ಬಲ್ಲೆ. ಸತ್ಯನಿಷ್ಠ ವರದಿಗಳನ್ನು ಮಾಡುವಾಗ ಸಾಕಷ್ಟು ತೊಂದರೆಯನ್ನು ಸಹ ಅನುಭವಿಸಬೇಕಾಗುತ್ತದೆ. ಅಂತಹದಲ್ಲಿ ಇಂದು ನಮ್ಮ ಕಲ್ಪತರು ನಾಡಿನ ಈ ಸಂಘದವರು ಸುಮಾರು ವರ್ಷಗಳಿಂದಲೂ ಒಗ್ಗಟ್ಟಾಗಿ ಈ ದಿನದರ್ಶಿಕೆ ಮತ್ತು ದಿನಚರಿಯನ್ನು ಹೊರತರುತ್ತಿರುವುದು ತುಂಬಾ ಸಂತಸ ತಂದಿದೆ ಎಂದರು. ನಗರಸಭಾ ಮಾಜಿ ಸದಸ್ಯರು ಮತ್ತು ಕಲ್ಪತರು ಗ್ರ್ಯಾಂಡ್ನ ಮಾಲೀಕರಾದ ಮಾರನ್ಗೆರೆ ನಿಜಗುಣ ಅವರು ಮಾತನಾಡಿ, ನನ್ನೆಲ್ಲ ಪತ್ರಿಕಾ ಮಿತ್ರರಿಗೂ ಸಹ ನನ್ನ ಸಹಾಯ ಸಹಕಾರ ಸದಾ ಕಾಲ ಇರುತ್ತದೆ ಮತ್ತು ಇದೇ ರೀತಿ ಪತ್ರಿಕಾ ಮಿತ್ರರು ಇನ್ನೂ ಅತ್ಯುತ್ತಮ ಸಮಾಜಮುಖಿ ಕಾರ್ಯಗಳನ್ನು ಮುನ್ನಡೆಸಿಕೊಂಡು ಹೋಗಲಿ ಎಂದು ಹಾರೈಸಿದರು. ಕಸಬಾ ಹೋಬಳಿ ಕೋಶಾಧ್ಯಕ್ಷರಾದ ಎಂಆರ್ ಸೋಮಶೇಖರ್ ಮಾತನಾಡುತ್ತಾ, ನಮ್ಮ ಈ ಸಂಪಾದಕರ ಸಂಘವು ಸದಾ ಕ್ರಿಯಾಶೀಲರಾಗಿದ್ದು ಕಲ್ಪತರು ನಾಡಿಗಾಗಿ ಸದಾ ಶ್ರಮಿಸುತ್ತಿರುವ ಭಾಸ್ಕರ ಹಾಗೂ ಅಧ್ಯಕ್ಷರಾದ ಗಣೇಶ್ ರವರ ಕೆಲಸಗಳನ್ನು ತಮ್ಮ ಅನುಭವದ ನುಡಿಮುತ್ತುಗಳೊಂದಿಗೆ ಆನಂದಿಸುತ್ತಾ ತಮ್ಮ ಹಾಸ್ಯಮಯ ಚುಟುಕುಗಳಿಂದ ಸಭಿಕರನ್ನು ರಂಜಿಸಿದರು. ಮತ್ತೊಬ್ಬ ಅತಿಥಿಯಾಗಿ ಆಗಮಿಸಿದ್ದ ಪ್ರೊಫೆಸರ್ LM Venkatesh ಅವರು ಮಾತನಾಡುತ್ತಾ, ಆತ್ಮೀಯರ ಜೊತೆ ಆದರ್ಶಗಳನ್ನು ಹಂಚಿಕೊಳ್ಳಲು ಒಂದು ಸುವರ್ಣ ಅವಕಾಶ. ಇಂದು ಮಾಧ್ಯಮಗಳು ಉದ್ಯಮಿಗಳಾಗುತ್ತಿವೆ. ಸಣ್ಣ ಪುಟ್ಟ ಪತ್ರಕರ್ತರ ಸಮಸ್ಯೆಗಳನ್ನು ಆಲಿಸುವವರಿಲ್ಲ. ನೈಜ ಕಷ್ಟಗಳಿಗೆ ಸ್ಪಂದಿಸಲು ಆಗುತ್ತಿಲ್ಲ. ಎಷ್ಟೇ ಕಷ್ಟಗಳಿದ್ದರೂ ಸಹ ಇಂಥ ಪತ್ರಿಕಾ ಮಿತ್ರರು ನಿಷ್ಪಕ್ಷಪಾತ ವರದಿಗಳನ್ನು ವರದಿ ಮಾಡುತ್ತಾ ಬಂದಿದ್ದಾರೆ. ಕಲ್ಪತರು ನಾಡಿನ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಹಾಗೆ ಗೌರವ ಉಪನ್ಯಾಸಕರ ಸ್ಥಿತಿಯು ಶೋಚನೀಯವಾಗಿದ್ದು ಹೋರಾಟದಿಂದಲೇ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತಮ್ಮ ತಮ್ಮ ವಿದ್ಯಾರ್ಥಿ ಪೋಷಕರು ಸಹ ಒಳ್ಳೆಯ ಕಾರ್ಯಕ್ರಮಗಳಿಗೆ ಸದಾ ಇರಲಿ ಎಂದರು. ರೈಲ್ವೆ ಕಾರ್ಮಿಕ ಮುಖಂಡರಾದ ಕಾಂತರಾಜರವರು ಮಾತನಾಡಿ, ಕಾರ್ಮಿಕರ ಹಲವಾರು ಸಮಸ್ಯೆಗಳನ್ನು, ಕಾರ್ಮಿಕರ ಹಿತರಕ್ಷಣೆಗಳನ್ನು ಸದಾ ಪತ್ರಿಕೆ ಮಿತ್ರರು ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸುತ್ತಿರುವುದರಿಂದ ಹಲವಾರು ಸಮಸ್ಯೆಗಳು ಬಗೆಹರಿಯಲು ಸಹಕಾರಿಯಾಗಿದೆ. ನಮ್ಮ ಸಹಾಯ ಸಹಕಾರ ಸದಾ ತಮ್ಮ ಸಂಘದೊಂದಿಗೆ ಇರುತ್ತದೆ ಎಂದರು. ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಸಂಪಾದಕರ ಸಂಘದ ಗೌರವಾಧ್ಯಕ್ಷರಾದ ಭಾಸ್ಕರ್ ಅವರು ಮಾತನಾಡಿ, ನಮ್ಮ ಪತ್ರಿಕಾ ರಂಗವು ತುಂಬಾ ಕಷ್ಟ ನಷ್ಟದಲ್ಲಿದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡಲು ತುಂಬಾ ಕಷ್ಟಕರವಾಗುತ್ತದೆ. ಆದ್ದರಿಂದ ಎಲ್ಲರ ಸಹಾಯ ಸಹಕಾರ ಮತ್ತು ಒಂದುಗೂಡುವಿಕೆ ತುಂಬಾ ಮುಖ್ಯವಾದುದು ಎಂದು ತಮ್ಮ ಅನುಭವದ ಅನಿಸಿಕೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡರು. ಗಣೇಶ್ ರವರು ಮಾತನಾಡಿ, ನಮಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಸದಾ ಇರಲಿ ಹಾಗೂ ನೈತಿಕ ಮೌಲ್ಯಗಳನ್ನು ಹಾಗೂ ಸತ್ಯ ಘಟನೆಗಳನ್ನು ವರದಿ ಮಾಡಲು ಸಹಕರಿಸಬೇಕು ಎಂದು ತಮ್ಮ ಅಧ್ಯಕ್ಷರ ನುಡಿಗಳನ್ನಾಡಿದರು. ಮುಖ್ಯ ಅತಿಥಿಗಳನ್ನು ಮತ್ತು ಸಾಧಕರನ್ನು ಸನ್ಮಾನಿಸಿ ಪುರಸ್ಕರಿಸಲಾಯಿತು. ಖಜಾಂಚಿ ಶುಭ ವಿಶ್ವಕರ್ಮ ಪ್ರಾರ್ಥಿಸಿದರು. ಉಪಾಧ್ಯಕ್ಷರಾದ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರು ಸ್ವಾಗತಿಸಿ ನಿರೂಪಿಸಿದರು. ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಪಾಳ್, ಗುರುಗದಳ್ಳಿ ಮಂಜುನಾಥ್, ಬೂಸರಾಜಣ್ಣ, ನಿವೃತ್ತ ಎಲ್ಐಸಿ ಅಧಿಕಾರಿ ಜಯದೇವಪ್ಪ, ತ್ರಿವೇಣಿ ಸುಂದರ್, ಮನು ಶಿಡ್ಲೇಹಳ್ಳಿ ಹಾಗೂ ಪತ್ರಿಕಾ ಮಿತ್ರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಸರ್ ಬನ್ನಿ.
ಬನ್ನಿ, ಬನ್ನಿ
ಬನ್ನಿ ಸರ್.
ಬನ್ನಿ
ಬಸವರಾಜ, ಬನ್ನಿ ಬನ್ನಿ ನೀವು ಸರ್ ಮನೋ ಬನ್ನಿ.
ನನ್ನ ಆತ್ಮೀಯ ಸ್ನೇಹಿತರು, ಒಂದು ರೀತಿ ನಿಜಣ್ಣನಿಗೂ ನನಗೂ ಒಂದು ರೀತಿ ನಿಕಟ ಸಂಬಂಧ. ಯಾಕೆಂದರೆ ಅದ್ರ ಜೊತೆಗೆ ಅಂದರೆ ಎಲ್ಲ ನನ್ನ ಸ್ನೇಹಿತರಿದ್ದಾರೆ. ಒಂದು ಹೆಣ್ಮಗುನು ಕೂಡ ಮದುವೆಗೆ ತೋರಿಸಿದ್ರು, ಅಲ್ಲಿಂದನೂ ನಾವು ಪರಿಚಯ. ಈಗಿಂದಲೇ ಒಂದು 2000 ಇಸ್ವಿಯಿಂದ ನಾನು ಮಸನಘಟ್ಟಕ್ಕೆ ಬರ್ತಿದ್ರು. ಅವತ್ತಿಂದ ನಾವು
ಕಿರಣ್, ಯಾವ್ದಕ್ಕೆ ಹಾಕೊಂತಿದ್ದೀರಾ? ಏನಾದ್ರು ಜವಾಬ್ದಾರಿ ಕೊಡ್ತಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಸರ್.
ಹೌದಾ?
ಹಾಂ, ತಾಲೂಕು ರಿಪೋರ್ಟು. ಇಲ್ಲಿರೋರೆಲ್ಲ ಭಾಸ್ಕರ್ ಪತ್ರಿಕೆ ಮತ್ತು ಜಾತ್ಯತೀತ ವಾಣಿಯ ಪತ್ರಿಕೆ ಸಂಪಾದಕರು.
ರಿಪೋರ್ಟರ್. ಹಾಂ, ಆಕ್ಟಿವ್ ಇದ್ದಾನೆ.
ವಿಶ್ವಕರ್ಮ ಅಧ್ಯಯನ ಪೀಠ ಸ್ಥಾಪನೆಗೆ ಕ್ರಮ ಕೈಗೊಳ್ಳುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭರವಸೆ ನೀಡಿದ್ದಾರೆ. ವಿಶ್ವಕರ್ಮ ಸಮುದಾಯದ ಮೂಲಪುರುಷ ವಿಶ್ವಕರ್ಮ ಅವರ ಅಧ್ಯಯನ ಪೀಠ ಸ್ಥಾಪಿಸಲಾಗುವುದು. ಸಂವಿಧಾನಕ್ಕೆ ಧಕ್ಕೆ ತರುವವರನ್ನು ನಿರ್ದಾಕ್ಷಿಣ್ಯವಾಗಿ ವಿರೋಧಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ ನೀಡಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜಿಸಿದ್ದ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಇತಿಹಾಸ ಎಲ್ಲರಿಗೂ ತಿಳಿಯಬೇಕು. ಇತಿಹಾಸ ತಿಳಿಯದವರು ಇತಿಹಾಸ ರಚಿಸಲು ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಚರಿತಾರ್ಹ ವ್ಯಕ್ತಿಗಳ ಅಧ್ಯಯನವಾಗಬೇಕು ಎಂದರು. ರಾಜ್ಯ ಮಟ್ಟದ ಜಯಂತಿಗಳನ್ನು ಬೆಂಗಳೂರಿನಲ್ಲಿಯೇ ಆಚರಿಸಬೇಕು. ರಾಜ್ಯ ಮಟ್ಟದ ಜಯಂತಿಗಳನ್ನು ಸೂಚಿಸಲಾಗಿದೆ. ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿಯೂ ಆಚರಿಸಲಾಗುತ್ತದೆ. ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣೆ 2019ರಲ್ಲಿ ಪ್ರಾರಂಭವಾದರೂ ಕೋವಿಡ್ ಇದ್ದುದರಿಂದ ಆಚರಿಸಲಾಗಲಿಲ್ಲ. ಕಳೆದ ವರ್ಷ ವಿಜಯನಗರ ಜಿಲ್ಲೆಯಲ್ಲಿ ಆಚರಿಸಲಾಗಿತ್ತು ಎಂದರು. ಜಕಣಾಚಾರಿ ಇಡೀ ರಾಜ್ಯಕ್ಕೆ ಗೊತ್ತಿರುವವರು, ಅವರ ಕಾಲ್ಪನಿಕ ವ್ಯಕ್ತಿ ಎನ್ನುವುದು ಸುಳ್ಳು. ಜಕಣಾಚಾರಿ ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿದವರು. ಅವರು ಬೆಳೆದ ಎತ್ತರ ಜನರಿಗೆ ತಿಳಿಯಬಾರದೆಂಬ ಇತಿಹಾಸ ತಿರುಚು ಪ್ರಯತ್ನ ಮಾಡಲಾಗಿದೆ. ಪಟ್ಟಭದ್ರ ಹಿತಾಸಕ್ತಿಗಳು ಈ ಕೆಲಸ ಮಾಡಿರಬಹುದು. ಅಮರಶಿಲ್ಪಿ ಜಕಣಾಚಾರಿ ಇತಿಹಾಸ ನಮ್ಮ ಮುಂದಿದೆ ಎಂದು ಸಿದ್ದರಾಮಯ್ಯ ಹೇಳಿದರು. tiptur ತಾಲೂಕು ದಲಿತ ಸಂಘರ್ಷ ಸಮಿತಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ದಿನಾಂಕ 31-12-2023ರಂದು tiptur ತಾಲೂಕು ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆಯನ್ನು ಕಲ್ಪತರು ಸಭಾಂಗಣದಲ್ಲಿ ಪುನರ್ರಚನೆಯಾಗಿದ್ದು, ತಾಲೂಕು ಸಂಚಾಲಕರಾಗಿ ಮೋಹನ್ ಜಕ್ಕನಹಳ್ಳಿ, ತಾಲೂಕು ಸಂಘಟನಾ ಸಂಚಾಲಕರಾಗಿ ಮಂಜುನಾಥ್ ಹರಚನಹಳ್ಳಿ, ರಂಗಸ್ವಾಮಿ ಹುಲಿಹಳ್ಳಿ, ಉಗ್ರ ನರಸಿಂಹಯ್ಯ ಯಾಗ್ಚಿಕಟ್ಟೆ, ಚಂದ್ರಶೇಖರ್ ಗಡಬನಹಳ್ಳಿ, ಚಂದ್ರಶೇಖರ್ ಕರಡಾಳು, ಸುರೇಶ್ ಕರಿಕೆರೆ, ಲೋಕೇಶ್ ಚಿಕ್ಕಾವೆ, ರವೀಶ್ ಮಂಜುನಾಥ್ಪುರ, ಮೋಹನ್ ಬಾಬು ಬೈರಾಪುರ, ಖಜಾಂಚಿಯಾಗಿ ರಮೇಶ್ ಶಿವಪುರ, ಕಾನೂನು ಸಲಹೆಗಾರರಾಗಿ tiptur ವೆಂಕಟೇಶ್, ಪತ್ರಿಕಾ ಸಲಹೆಗಾರರಾಗಿ ಧರಣೇಶ್ ಕುಪ್ಪಾಳ್, ಮಹಿಳಾ ಸಂಚಾಲಕಿಯಾಗಿ ಧನಲಕ್ಷ್ಮಿ ಕೊನೆಹಳ್ಳಿ, ಸಂಘಟನಾ ಸಂಚಾಲಕಿಯಾಗಿ ಆರ್ಸಿ ನಂದೀಶ್ ಮಡೇನೂರ್, ನಂದಿನಿ ಮಡೇನೂರ್, ಶಾರದಾ ಕಲುಶೆಟ್ಟಿಹಳ್ಳಿ, ನಗರ ಸಂಚಾಲಕರಾಗಿ ರಮೇಶ್ ಮಾರನ್ಗೆರೆ, ನಗರ ಸಂಘಟನಾ ಸಂಚಾಲಕರಾಗಿ ಮಂಜುನಾಥ್ ಮಾರಂಗೆರೆ, ಸಂದೀಪ್ ಮಣಿಕಂಠ ಗಾಂಧಿನಗರ, ಮನು ಕಂಚಾಘಟ್ಟ, ಮನೋಜ್ ಲೋಕೇಶ್ ಕಸಬಾ ಹೋಬಳಿ ಸಂಚಾಲಕರಾದ ಗಿರೀಶ್ ಕುಮಾರ್ ನಾಗ್ತಿಹಳ್ಳಿ ಇವರುಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ನಗರ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕರಾದ ಕುಂದೂರು ತಿಮ್ಮಯ್ಯನವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ನಾಗ್ತಿಹಳ್ಳಿ ಕೃಷ್ಣಮೂರ್ತಿ, ಕುಂದೂರು ಮುರಳಿ ಮೋಹನ್, ವಿಭಾಗೀಯ ಸಂಚಾಲಕರಾದ ಚೇಳೂರು ಶಿವನಂಜಪ್ಪ, ಮಹಿಳಾ ಸಂಚಾಲಕಿ ಧನಲಕ್ಷ್ಮಿ ಕೊನೆಹಳ್ಳಿ ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. tiptur ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವ ಲೋಕೇಶ್ ರವರನ್ನು ಶಾಸಕ ಷಡಾಕ್ಷರಿ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ನಂತರ ಕಡೆಗಣಿಸಿದ್ದಾರೆಂದು ಲೋಕೇಶ್ವರ್ ಅಭಿಮಾನಿಗಳು ಹಾಗೂ ನೊಂದ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಗುರುಲೀಲಾ ಕಲ್ಯಾಣ ಮಂಟಪದಲ್ಲಿ ಸಭೆಯನ್ನು ನಡೆಸಿದರು. ಈ ವೇಳೆ ರಾಜ್ಯ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಸಭೆಯ ಮೂಲಕ ಸಂದೇಶ ರವಾನಿಸಿದ ಲೋಕೇಶ್ವರ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ನೊಂದ ಕಾರ್ಯಕರ್ತರು ವಿಧಾನಸಭಾ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಲೋಕೇಶ್ವರ್ ಅವರು ತೆರಳಿ ಹಗಲು ರಾತ್ರಿ ಎನ್ನದೇ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಷಡಾಕ್ಷರಿ ಪರವಾಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಷಡಾಕ್ಷರಿ ಅವರು ಹಿಂದಿನ ಚುನಾವಣೆಯಲ್ಲಿ 35,000 ಮತಗಳನ್ನು ಪಡೆದು ಸೋಲನ್ನು ಅನುಭವಿಸಿದರು. ಆದರೆ ಈ ಬಾರಿ ಚುನಾವಣೆಯಲ್ಲಿ 71,000 ಮತಗಳನ್ನು ಪಡೆದು ಗೆದ್ದಿದ್ದಾರೆ. ಲೋಕೇಶ್ವರ್ ಅವರು ಶಾಸಕರನ್ನು ಕಡೆಗಣಿಸಿದ್ದಾರೆ. ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಲೋಕೇಶ್ವರ್ ಅವರಿಂದ ಸಲಹೆ ಪಡೆದುಕೊಳ್ಳುವ ಕೆಲಸವನ್ನು ಶಾಸಕರು ಮಾಡಬೇಕು. ಶಾಸಕರ ವರ್ತನೆಯಿಂದ ನೊಂದ ಕಾರ್ಯಕರ್ತರ ಸಭೆಯನ್ನು ಮಾಡಲಾಗಿದೆ. ಲೋಕೇಶ್ವರ್ ಅವರ ಬೆಂಬಲಕ್ಕೆ ಸದಾ ನಿಲ್ಲುತ್ತೇವೆ. ತಾಲೂಕಿನ ಜನತೆಯ ಕಷ್ಟ ಸುಖಗಳಿಗೆ ಅಧಿಕಾರ ಇರಲಿ ಇಲ್ಲದಿರಲಿ ಲೋಕೇಶ್ವರ್ ಅವರು ಸದಾ ಸ್ಪಂದಿಸುವ ಏಕೈಕ ವ್ಯಕ್ತಿಯಾಗಿದ್ದಾರೆ. ತಾಲೂಕಿನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ 5 ದಿನಗಳ ಕ್ರೀಡಾಕೂಟ ಯಶಸ್ಸುಗೊಳಿಸಲು ಲೋಕೇಶ್ವರ್ ಕಾರಣಕರ್ತರಾಗಿದ್ದಾರೆ. ಷಡಾಕ್ಷರಿಯವರ ಧೋರಣೆ ನಿಲುವು ಬಗ್ಗೆ ಹೈಕಮಾಂಡ್ ಮಧ್ಯೆ ಪ್ರವೇಶಿಸಬೇಕು ಎಂದರು.
ಕಾರ್ಯಕರ್ತರು ಒಂದು ಹಂಸ ರೋಡಲ್ಲಿ ಟೌನ್ ಒಳಗೆ ಹೈವೇ ಹೋಗ್ತಿದ್ವಿ. ಹಂಸ ಹಾಕ್ಸೋ ವಿಚಾರದಲ್ಲೂ ಗೊಂದಲ ಉಂಟು ಮಾಡಿಟ್ಟಿತ್ತು. ಹಿಂದೆ ಕುಮಾರಸ್ವಾಮಿ ಅವರು CM ಇದ್ದಾಗ ನಾನು ಅವಾಗ ಗಲಾಟೆ ಮಾಡಿ ಹಾಕ್ಸಿದ್ರೆ ಇವತ್ತವರೆಗೆ ಅದನ್ನ ಸರಿಯಾಗಿ ರಿಪೇರಿ ಮಾಡಿಸೋ ವಿಚಾರಕ್ಕೂ ತಿರ್ಗಾ ನಾವೇ ಗಲಾಟೆ ಮಾಡಿ ಮಾಡಿಸ್ಬೇಕು. ಇವ್ರಿಗೆ ಯಾರಿಗೂ ಅದು ಬೇಕಿಲ್ಲ. ಲಕ್ಷಾಂತರ ಜನ ದಿನ ತಿರುಗಾಡ್ತಾ ಇದ್ದಾರೆ. ಹಾಗೆ ಸಿಗ್ನಲ್ ಲೈಟ್ಗಳದ್ದು ನಾನು ಉದಾಹರಣೆ ಆಗಿರ್ಬೋದು. ಇವತ್ತು ತಾಲೂಕಲ್ಲಿ ಯಾವುದೇ ವಿಚಾರ ನಾನು ಕೇಳಿದ್ರೆ ವಂಶವೃಕ್ಷ ಮೊನ್ನೆ ಒಬ್ರು ಬಂದ್ರೆ 3 ತಿಂಗಳಿಂದ ತಿರುಗ್ತಾ ಇದ್ದೀವಿ ಸರ್, ವಂಶವೃಕ್ಷ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಬೆಳಗ್ಗೆನೂ ಒಬ್ರಿಗೆ ಅದರಿಂದ ಗಲಾಟೆ ಮಾಡಿ ಕೂರಿಸಿದ್ವಿ. ಈ ಥರ ಸಣ್ಣ ಸಣ್ಣ ವಿಚಾರ ಯಾರೇ ಸಾಮಾನ್ಯ ಮನುಷ್ಯರು ತಗೊಳ್ಳೋಂಥ ಕೆಲಸ ಬೇಕು. ಅವ್ರು ನಮ್ಮಂಥವ್ರ ಹತ್ರ ಬರೋದು, ಅಲ್ಲಿ ದುಡ್ಡು ಕೇಳ್ತಾರೆ, ಅದು ಕೇಳ್ತಾರೆ, ಇದು ತೀರಾ ಅತಿ ಆಗೋದು. ಮತ್ತೆ ಅವರೇನೆ ಮನೆ ಕುಟುಂಬದವ್ರಿಗೆ ಆಡಳಿತನ ಕೊಟ್ಟಿದ್ದಾರೆ ಅನ್ನೋ ಆರೋಪ ಜನರ ಬಾಯಲ್ಲಿ ತುಂಬಾ ಬಂದಿದೆ. ಅದರಲ್ಲೂ ಒಂದು ಉದಾಹರಣೆ ನಿಮಗೆ ಕಾಲೇಜ್ ಫಂಕ್ಷನ್ಗೆ ಕಾಲೇಜ್ ಮಾಡಿರೋರು ಇವ್ರ ಇನ್ವಿಟೇಷನ್ ಜೊತೆಗೆ ಅವ್ರ ಕುಟುಂಬದ ಒಬ್ಬ ಹುಡುಗ ಅವನ ಹೆಸರನ್ನು ಸೇರಿಸಿ ಇನ್ನೊಂದು ಇನ್ವಿಟೇಷನ್ ಅವನೇ. ಕಾರ್ಯಕರ್ತರ ಸಭೆಯನ್ನ ಏನು ನಾವೆಲ್ಲ ಕರೆದಿದ್ರಿ, ಈ ಕಾರ್ಯಕ್ರಮದಲ್ಲಿ ನಾನು ಬರಬೇಕು, ವಿಚಾರಗಳನ್ನ ನಮ್ಮ ಕಷ್ಟಗಳನ್ನ ನೀವು ಕೇಳಬೇಕು ಅನ್ನೋ ಒಂದು ಒತ್ತಾಸೆಗೆ ನಾನು ಬಂದು ನಿಂತಿದ್ದೀನಿ. ಸಾಕಷ್ಟು ಜನ ಅದು ಹಿಂದೂ ಸಂಪ್ರದಾಯದವರು, ಮುಸಲ್ಮಾನ್ ಸಂಪ್ರದಾಯದವರು, ಕ್ರಿಶ್ಚಿಯನ್ ಸಂಪ್ರದಾಯದವರು, ದಲಿತರು ಇರ್ಬೋದು, ಎಲ್ಲರೂ ಮಾತಾಡ್ತೀವಿ. ಎಲ್ಲರಲ್ಲೂ ಏನು ಇವತ್ತು 8 ತಿಂಗಳು ಕಳೆದು ಶಾಸಕರಾದಂಥವರು ಯಾವುದೇ ಒಂದು ಕಾರ್ಯಕರ್ತನ ಕಷ್ಟ ಸುಖಗಳನ್ನ ಕೇಳ್ತಾ ಇಲ್ಲ. ಅದು ಲೋಕೇಶ್ವರ್ ಕಡೆಯವರು ಇರ್ಬೋದು, ಷಡಕ್ಷರಿ ಕಡೆಯವರು ಇರ್ಬೋದು, ಅಥವಾ DK Shivakumar ಅವ್ರ ಕಡೆಯವರು ಇರ್ಬೋದು, ಸಿದ್ದರಾಮಯ್ಯನವ್ರ ಕಡೆ ಇರ್ಬೋದು, ಯಾರೋ ಒಂದು ಕಷ್ಟ ಸುಖಗಳನ್ನ ಕೇಳ್ತಾ ಇಲ್ಲ. ಕೇವಲ ತಮ್ಮ ಅಧಿಕಾರವನ್ನು ಚಲಾಯಿಸಿಕೊಂಡು ತಮ್ಮ ಕುಟುಂಬದವರ ಕೈಗೆ ಆಡಳಿತ ಕೊಟ್ಟಿದ್ದಾರೆ. ಹಾಗಾಗಿ ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಕೆಟ್ಟೋಗಿದೆ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ನಾಗರಿಕರು ಇವತ್ತು ತುಂಬಾ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಯಾವ ಆಫೀಸ್ಗೆ ಹೋದ್ರೂ ಯಾವ ಅಧಿಕಾರಿಗಳಿಂದ ಸರಿಯಾದ ಸ್ಪಂದನೆ ಇಲ್ಲ. ಮತ್ತೆ ಏನಾದರೂ ಕೆಲಸಗಳಾಗಬೇಕು ಅಂದ್ರೆ ಅಲ್ಲಿಯ ಅಸಿಸ್ಟೆಂಟ್ಗಳು ತಿಳಿಸೋ ಒಂದು ವ್ಯವಸ್ಥೆಗೆ ಒಪ್ಕೊಂಡು ಮಾಡ್ಕೊಂಡು ಬಂದ್ರೆ ಮಾತ್ರ ಕೆಲಸಗಳಾಗ್ತಾ ಇದ್ದಾವೆ. ಈ ತರದೆಲ್ಲ ದೂರುಗಳು ನಮ್ಮ ಹತ್ರ ಬರ್ತಾನೆ ಇರ್ತವೆ. ಈ ವಿಚಾರದಲ್ಲಿ ನಾನು ಅನೇಕ ಸಲ ಅನೇಕ ಅಧಿಕಾರಿಗಳಿಗೆ ಒಳ್ಳೆ ಮಾತಲ್ಲೂ ಹೇಳಿದ್ದೀನಿ, ವಾರ್ನಿಂಗ್ ಕೊಟ್ಟು ಹೇಳಿದ್ದೀನಿ, ಎಲ್ಲ ದೊಡ್ಡ ಅಧಿಕಾರಿಗಳಿಗೂ ಹೇಳಿದ್ದೀನಿ, ಈ ರೀತಿ ಭ್ರಷ್ಟಾಚಾರ ಆರೋಪ ನಿಮ್ಮ ಮೇಲೆ ಬರ್ತಾ ಇದೆ, ಎಚ್ಚರಿಕೆಯಿಂದಿರಿ. ಅದರಲ್ಲೂ ಮೊನ್ನೆ ಅದೇ ಕೂಡ ಅದು ಒಂದು ಮೀಟಿಂಗ್ ಹಿನ್ನೆಲೆಯಲ್ಲಿ ನನಗೆ ವಿಚಾರಗಳು ಗೊತ್ತು. ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ, ಈ ತರ ಎಲ್ಲ ಆಗಿದೆ ಅಂತ. ನಾನು ತಕ್ಷಣ ಅವತ್ತು AC ಅವ್ರ ಗಮನಕ್ಕೂ ತಂದೆ, ಮುನ್ಸಿಪಲ್ ಅವತ್ತು ಮೆಂಬರ್ ಇದ್ದಂಥ ಮುನ್ಸಿಪಲ್ ಕಮಿಷನರ್ಗೂ ಗಮನಕ್ಕೂ ತಂದೆ. ಈ ತರ ಎಲ್ಲ ನೀವು ಲಕ್ಷಾಂತರ ರೂಪಾಯಿ ಒಂದೊಂದು ಎಕರೆಗೆ ನೀವು ಕೇಳೋದಾದಾಗ ಅದರಲ್ಲಿ ಅವರು 1 ಲಕ್ಷ ರೂಪಾಯಿ ಶಾಸಕರಿಗೆ, 1 ಲಕ್ಷ ನಾಲ್ಕು ಅಧಿಕಾರಿಗಳಿಗೆ ಅಂತ ಹೇಳ್ಕೊಂಡು ಎಲ್ಲ ಮಾಡ್ತಿದ್ದೀರಂತೆ. ಇದು ನಿಜ ಆಗಿದ್ರೆ ನಾಳೆ ತೊಂದರೆ ಆಗುತ್ತೆ ನಿಮಗೆ, ಲೋಕಾಯುಕ್ತ ಕಚೇರಿ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಅಂತೆಲ್ಲ ಎಚ್ಚರಿಕೆಯನ್ನು ಕೊಟ್ಟಿದ್ದೆ ನಾನು. ಇಷ್ಟೆಲ್ಲ ವಿಚಾರಗಳಲ್ಲಿ ಎಲ್ಲರ ಹೆಸರುಗಳು ಕೇಳಿ ಬರ್ತದೆ. ಆದ್ರೆ ಸಾಮಾನ್ಯ ಜನರ ಕಷ್ಟ ಸುಖಗಳಿಗೆ ಈ ಹೆಸರು ಯಾಕೆ ಬರ್ತಾ ಇಲ್ಲ? ಈ ಅಧಿಕಾರಿಗಳು, ಈ ಶಾಸಕರ ಒಂದು ಸಹಭಾಗಿತ್ವ ಯಾಕೆ ನಡೆಸ್ತಾ ಇಲ್ಲ ಅಂತ ವಿಚಾರದಲ್ಲಿ ಮಾತ್ರ ಯಾಕೆ ಬರ್ತಾ ಇದೆ ಜನಗಳ ಬಾಯಲ್ಲಿ ಅನ್ನೋ ವಿಚಾರನ ಸೂಕ್ಷ್ಮವಾಗಿ ಏನು ಆಡಳಿತಾಧಿಕಾರಿಗಳಿದ್ದಾರೆ ಅವರು ಗಮನಿಸಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಹೆಣ್ಮಕ್ಳು ಹೇಳಿದ್ರು ನಮ್ಮ ನೇರನ ಅವರು ಸುಮಾರು 50 ವರ್ಷಗಳಿಂದ ರೈಲ್ವೆ ಟ್ರ್ಯಾಕ್ ಪಕ್ಕ ಬದುಕೊಂಡಿದ್ರು. ಅದು APMC ಜಾಗ, ಯಾರನ್ನೇನು ಕೇಳಬೇಕಾಗಿಲ್ಲ ಅಲ್ಲಿಗೆ. ಅದು APMC ದೂರಕ್ಕೆ ಉಳ್ಕೊಂಡಿದೆ, ರೋಡ್ ಬದಿ ದೂರಕ್ಕೆ ಉಳ್ಕೊಂಡಿದೆ. ಕೇವಲ APMC municipality ಅವರು ಟ್ರಾನ್ಸ್ಫರ್ ಲೆಟರ್ ಕೊಟ್ರೆ ಮುನ್ಸಿಪಾಲಿಟಿ ಅವರು ಎಲ್ಲ ಅವರೆಲ್ಲ ಹಣದ ಹಕ್ಕುಪತ್ರ ಕೊಡ್ತಾರೆ, ಅಷ್ಟೇ ಕೆಲಸ. ಈ ಕೆಲಸವನ್ನು ಸಹ ಮಾಡ್ಸಕ್ಕಾಗ್ತದೆ, ಇವತ್ತು ಅಲ್ಲಿ ನೋಡಕ್ಕಾಗ್ತದೆ. ಅವ್ರೊಂದು ಲೈಟ್ಗೆ ಇಲ್ಲಿಗಲ್ ಆಗಿ ಲೈಟ್ಗಳು ಹಾಕ್ಬೇಕು ಯಾವ ಪರಿಸ್ಥಿತಿ ಆಗಿದೆ. ಮುನ್ಸಿಪಾಲಿಟಿ ಅವ್ರಿಗೆ ಏನೋ ಒಂದೊಂದ್ಸಲ ಬೇಕಾದ್ರೆ ಹಾಕೋದು ಅದಕ್ಕೆ, ಮತ್ತೆ ಇಲ್ಲಿಗಲ್ ಆಗಿ ಅಲ್ಲಿ ದುಡ್ಡುಗಳನ್ನು ರೋಡ್ ಮೇಲೆ ಹಾಕ್ತಾ ಇದ್ದಾರೆ, ಲೀಗಲ್ ಆಗಿ ಹಾಕಕ್ ಬರೋದಿಲ್ಲ ಅಲ್ಲಿ. ಆದ್ರೂ ಮುನ್ಸಿಪಾಲಿಟಿ ಅವರು ಕೆಲವು ನಮ್ಮ ಗಣೇಶ್ ಅಂತ ಕೌನ್ಸಿಲರ್, ನಮ್ಮ ಭಾರತೀಯ ಕೌನ್ಸಿಲರ್ ಕಡೆಯಿಂದ ಅಲ್ಲಿ ಸಹಾಯ ಆಗುತ್ತೆ ಬಿಟ್ರೆ ಇಲ್ಲ ಅದು ಆಗ್ತಿರ್ಲಿಲ್ಲ. ಈ ತರದ ಸಮಸ್ಯೆಗಳು ಬೇಕಾದಷ್ಟು ನಮ್ಮ ಸ್ಲಮ್ ಅಲ್ಲಿ tiptur ಟೌನ್ ಒಳಗೇನೆ, ಈ ಹಳ್ಳಿಗಳ ಜೊತೆ ಬಿಟ್ಬಿಡಿ. ಜೊತೆಗೆ ಒಂದು ಸಂತೋಷದ ಮ್ಯಾಟರ್ ಅಂತ ಹೇಳ್ತೀನಿ, ನೀವು ಒಬ್ಬ ಶಾಸಕರಿಗೆ ಅಲ್ಲಿ ಅರ್ಧ ಗಂಟೆ ಕಳೆಯೋಕೆ ಟೈಮ್ ಇಲ್ಲ ಅಂದ್ರೆ ಆ ಮತದಾರರ ಪರಿಸ್ಥಿತಿ ಏನಾಗ್ತದೆ? ಅವರು ತಿಂಗಳಗಟ್ಟಲೆ ಆ ಕಾರ್ಯಕ್ರಮನ ರೂಪಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಅದು ಮೊನ್ನೆ ಅಷ್ಟೇ ಕುರುಬ ಸಮಾಜದ ಕನ್ನಡ ವೇದಿಕೆಯಲ್ಲಿ ಅವರು ನಡ್ಕೊಂಡಿದ್ದ ವಿಚಾರನ ಸಾರ್ವಜನಿಕ ವಿಚಾರ ಆಗ್ಬಿಟ್ಟಿದೆ. ಅದು ನಮ್ಮ ಪ್ರಜಾಪ್ರಗತಿ ಪತ್ರಿಕೆ ಸಂಪಾದಕರು ನಾಗಣ್ಣವರು ಸ್ವತಃ ವೇದಿಕೆ ಮೇಲೆ ಅವನ್ನ ತೀವ್ರವಾಗಿ ಖಂಡಿಸಿಬಿಟ್ಟಿದ್ದಾರೆ. ಇಂಥ ಘಟನೆಗಳು ಏನಾಗ್ತದೆ, ತಾಲೂಕಿಗೆ ಎಲ್ಲೋ ಒಂದು ಅವಮಾನ ಸ್ಥಿತಿ ತಗೊಂಡು ನಿಲ್ಲಿಸ್ಬಿಟ್ವೇನೋ, ಈ ತರದ ಒಬ್ಬ ವ್ಯಕ್ತಿಯನ್ನು ತಂದು ನಿಲ್ಲಿಸ್ಬಿಟ್ವ ನಾವು, ಬೇಕಿತ್ತ ಇವೆಲ್ಲ? ಎಲ್ಲ ನಮ್ಮ ಸ್ನೇಹಿತರು ಹೇಳಿದ್ರು, ಪಾಪ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಾಷ್ಟ್ರ ಮಟ್ಟದ ಒಂದು ಚಟುವಟಿಕೆನ ತಾಲೂಕಲ್ಲಿ ತಂದು ಅದ್ಭುತವಾಗಿ ಅರೇಂಜ್ ಮಾಡಿ ಎಲ್ಲ ಮಾಡಿ ಊರು ತುಂಬ ಫೋಟೋ ಹಾಕಿ ಇನ್ವಿಟೇಷನ್ಗೆ ಹಾಕಿ ಕರೆದು ಮಾಡಿದ್ರು ಅವರು ಬರ್ಲಿಲ್ಲ, ಜೊತೆಗೆ ಮಿನಿಸ್ಟರ್ಗಳು ಬರ್ಲಿಲ್ಲ, ಕರೆದ್ರು ಅನ್ನೋ ವಿಚಾರ ತಂದ್ರು. ಅದೇ ತೊಂದರೆ ಇಲ್ಲ. ಯಾಕಂದ್ರೆ ನನಗೆ ಒಬ್ಬನೇ ಒಬ್ಬ ಸಾಮಾನ್ಯ ಪ್ರಜೆಯನ್ನು ನನ್ನನ್ನ ಕೇಳಲಿಲ್ಲ, ಯಾಕೆ ಮಿನಿಸ್ಟರ್ ಬರ್ಲಿಲ್ಲ, ಯಾಕೆ MLA ಬರ್ಲಿಲ್ಲ, ಅದ್ರ ಕೊರತೆ ಅಂತ ನನಗೇನೋ ಕಾಣಿಸ್ಲಿಲ್ಲ. ಬಂದಿದ್ರೆ ಅವರವರ ಗೌರವಗಳು ಜಾಸ್ತಿ ಆಗ್ತಿದ್ವು ವಿನ ನನ್ನ ಸಮಸ್ಯೆ ಏನಿಲ್ಲ ಅದರಲ್ಲಿ. ಮತ್ತೆ ನನ್ನ ಏನು ಆರ್ಗನೈಸರ್ಸ್ ಪಾಪ ತಿಂಗಳಗಟ್ಟಲೆ ಕಷ್ಟಪಟ್ಟರು, ಅವ್ರಿಗೆ ಸಮಸ್ಯೆ ಆಗಲಿಲ್ಲ. ಮತ್ತೆ ಏನು ನಾನು ಈ ಪಕ್ಷಕ್ಕೆ ಬಂದಾಗ ಸೇರ್ಪಡೆ ದಿವಸ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ನನಗೆ.
ದಿನಾಂಕ 30-12-2024ರಂದು ಶನಿವಾರ ಬೆಳಗ್ಗೆ 10 ಗಂಟೆಗೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಶಿಕ್ಷಕರ ಭವನದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ರಸಪ್ರಶ್ನೆ ಕಾರ್ಯಕ್ರಮ, ವಿಚಾರಗೋಷ್ಠಿ ಹಾಗೂ ರಾಜ್ಯಮಟ್ಟದ ಶತಕವಿಗಳಿಂದ ಕವಿಗೋಷ್ಠಿ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದಲ್ಲಿ ಶಾಂತಿ ಎಂಟರ್ಪ್ರೈಸಸ್ ಮಾಲೀಕರಾದ ಬಾಲಾಜಿ ಅವರು ಧ್ವಜಾರೋಹಣ ಮಾಡಿದರು. ಪ್ರಾಸ್ತಾವಿಕ ನುಡಿಯನ್ನು ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುಂದ್ರೇಶ್ ಉಡುವಾರೆ ನುಡಿದರು. ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಮಂಜೂರ್ ಅವರು ಉದ್ಘಾಟನೆ ಮಾಡಿದರು. ಗೊರೂರು ದರ್ಶನ ಎಂಬ ಕೃತಿಯನ್ನು ಬಿಡುಗಡೆ ಮಾಡಿದರು. ಶ್ರೀಮತಿ ಅನಸೂಯರವರು, ಪ್ರಾಂಶುಪಾಲರು, ಎಎಸ್ವಿ ಕಾಲೇಜ್ ಗೊರೂರು ಇವರು ಕೃತಿ ಪರಿಚಯ ಮಾಡಿಕೊಟ್ಟರು. ತದನಂತರ ಕವಿಗೋಷ್ಠಿಯು ನಡೆಯಿತು. ಮುಗಿದ ಬಳಿಕ ಎಲ್ಲರಿಗೂ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಿದರು. ಅವರಲ್ಲಿ ತಿಪಟೂರಿನ ಶ್ರೀಮತಿ ಶುಭಾ ವಿಶ್ವಕರ್ಮರವರು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು ತುಂಬಾ ಅತ್ಯುತ್ತಮವಾಗಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ತಿಪಟೂರು karnataka ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ಘಟಕದ ನೂತನ 2024ನೇ ವರ್ಷದ ಕ್ಯಾಲೆಂಡರ್ ಅನ್ನು ಸರ್ಕಾರಿ ಆಸ್ಪತ್ರೆಯ ಪ್ರಖ್ಯಾತ ವೈದ್ಯರು, ಹೃದಯ ತಜ್ಞರು ಆದ ಡಾಕ್ಟರ್ ರಕ್ಷಿತ್ ಗೌಡರವರು ಬಿಡುಗಡೆಗೊಳಿಸಿದರು. ವೈದ್ಯರನ್ನು ಅಭಿನಂದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್, ಅಧ್ಯಕ್ಷರಾದ ಗಣೇಶ್ ಎಸ್, ಪ್ರಧಾನ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳ್, ಖಜಾಂಚಿ ಶುಭ ವಿಶ್ವಕರ್ಮ ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ದಿನಾಂಕ 7-1-2024 ಭಾನುವಾರ ಬೆಳಗ್ಗೆ 10 ಗಂಟೆಗೆ ayodhya ಯ ಶ್ರೀರಾಮರ ಆಶೀರ್ವಾದ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ವಿತರಿಸುವ ಸಲುವಾಗಿ ತಿಪಟೂರಿನ ಚಿನ್ಮಯ ಕೃಷ್ಣ ಮಂದಿರದಲ್ಲಿ ಶ್ರೀ ಪೂರ್ಣ ಪ್ರಜ್ಞಾನಂದ ಸ್ವಾಮೀಜಿ ಅವರು ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಜರಂಗ ದಳದ ಜಿಲ್ಲಾ ಮಹಿಳಾ ಸಂಚಾಲಕಿ ಶ್ರೀಮತಿ ಲತಾ ಸುಂದರ್, ಸುಂದರ್ರಾಜ್, ಜಯದೇವಪ್ಪ, ಡಾಕ್ಟರ್ ಭಾಸ್ಕರಾಚಾರ್, ಅರುಣ್ ನಾಗಭೂಷಣ್, ಶ್ರೀಮತಿ ಶುಭಾ ವಿಶ್ವಕರ್ಮ ಹಾಗೂ ರಾಮನ ಭಕ್ತರು ಪಾಲ್ಗೊಂಡಿದ್ದರು. ನಂತರ ಮಂತ್ರಾಕ್ಷತೆ ಮತ್ತು ಕರಪತ್ರವನ್ನು ಮನೆ ಮನೆಗೆ ವಿತರಿಸಲಾಯಿತು. ಸಹ ಶಿಕ್ಷಕರು, ಪತ್ರಕರ್ತರು ಆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾರ್ಮಿಕ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು, karnataka ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ಘಟಕ ತಾಲೂಕು ಸಂಘಟನಾ ಕಾರ್ಯದರ್ಶಿಯಾದ ಬಳ್ಳೆಕಟ್ಟೆ ನರಸಿಂಹಯ್ಯ ಅವರು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದು, ತೀರಾ ಅನಾರೋಗ್ಯದ ಕಾರಣ ಬುಧವಾರ ಸಂಜೆ 7:30 ಸಮಯದಲ್ಲಿ ಕುಮಾರ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಇವರು ಅವರ ಪತ್ನಿ, ಮೂರು ಮಕ್ಕಳು, ಅಪಾರ ಬಂಧು ಬಳಗವನ್ನು ಬಿಟ್ಟು ಅಗಲಿದ್ದು, ದಿನಾಂಕ 4-1-2024ರ ಗುರುವಾರ ಅವರ ಸ್ವಗ್ರಾಮ ಬಳ್ಳೆಕಟ್ಟೆ ತೋಟದಲ್ಲಿ ಅಂತಿಮ ಸಂಸ್ಕಾರ ನೆರವೇರಿತು. ಇವರಿಗೆ karnataka ಸಂಪಾದಕರು ಮತ್ತು ವರದಿಗಾರರ ಸಂಘ tiptur ವತಿಯಿಂದ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಕೆ ರಾಜಶೇಖರ್ ಸ್ಮರಣಾರ್ಥ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ತಿಪಟೂರಿನ ರಂಗಾಪುರ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಕೆ ರಾಜಶೇಖರ್ ಅವರ 13ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ನಗರದ ಎಸ್ಎಲ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಜನವರಿ 11ರಂದು ಗುರುವಾರ ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನುರಿತ ತಜ್ಞ ವೈದ್ಯರುಗಳಿಂದ ಉಚಿತ ಹೃದಯ ಪರೀಕ್ಷೆ, ಇಸಿಜಿ ಮತ್ತು ಎಕೋ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, ಕೀಲು ಮತ್ತು ಮೂಳೆ ಪರೀಕ್ಷೆ, ಮಧುಮೇಹ ಪರೀಕ್ಷೆ ನಡೆಸಲಾಗುತ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೆ ರಾಜಶೇಖರ್ ಅಭಿಮಾನಿ ಬಳಗ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಿರಿಯ ಯಕ್ಷಗಾನ ಕಲಾವಿದರು, ರಾಜ್ಯ ಯಕ್ಷಗಾನ ಅಕಾಡೆಮಿ ಪುರಸ್ಕೃತರು, ಕಲಾವಿದರು ಆದಂತಹ ಶ್ರೀಯುತ ಅರಳುಗುಪ್ಪೆ ಚನ್ನಬಸವಯ್ಯನವರ ಆತ್ಮಕ್ಕೆ ಶಾಂತಿ ಕೋರಿ ನಗರದ ಹಾಸ್ಯ ನಟ ದಿವಂಗತ ನರಸಿಂಹರಾಜು ಕಲಾಭವನದಲ್ಲಿ ತಾಲೂಕು ಕಲ್ಪಶ್ರೀ ಕಲಾವಿದರ ಸಂಘದ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಕಲ್ಪಶ್ರೀ ಕಲಾ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಟಿಎಚ್ ಬಸವರಾಜ್ ಚನ್ನಬಸವಯ್ಯನವರ 40 ವರ್ಷಗಳ ಕಲಾ ಸೇವೆಯನ್ನು ಸ್ಮರಿಸಿ, ಸರಳ ಸಜ್ಜನಿಕೆ ವ್ಯಕ್ತಿತ್ವವುಳ್ಳ ಬಸವಯ್ಯನವರು ಕಲಾದೇವಿಯನ್ನು ಮೈಗೂಡಿಸಿಕೊಂಡು ಜಿಲ್ಲೆ, ತಾಲೂಕು ದಾದ್ಯಂತ ಹೆಸರಾಗಿದ್ದವರು. ಅವರ ನಿಧನದಿಂದ ತಾಲೂಕಿಗೆ ತುಂಬಲಾರದ ನಷ್ಟವಾಗಿದೆ ಎಂದರು.